ಸ್ವಾಮಣ್ಣ,
ಏನಪ್ಪ ಅಂಜನಾ?
ಏನು ಗದ್ದೆ ಕುಯ್ದಾದ್ಮೇಲೆ ಹಿಂಗ್ ಮಾಡ್ತಾ ಇದ್ದೀ? ಏನ್ ಭತ್ತ ಆಯ್ತಾ ಇದೆಯೇನೋ?
ಅಯ್ಯೋ, ಅಲ್ಲ ಕಣ ಅಂಜನಾ, ನಂಗೆ ಭತ್ತ ಹಾಕಿದ್ಕಿಂದನೂ ಒಂದ್ ಕುತೂಹಲ ಇತ್ಕಣ.
ಹ್ಮ್ ಏನು?
ಈಗ ನೋಡ ಅಂಜನಾ, ನಾವು ಭತ್ತ ಹಾಕಿರೋದು ಒಂದು ಒಂದ್ ಬೀಜ, ಅದ್ರಲ್ಲಿ ನೋಡು ಹದಿನೈದು ತೆಂಡೆ ಹೊಡೆದೇವಲ್ಲೋ.
ಹಾ. ಏ ಹೇಳ ಸ್ವಾಮಣ್ಣ, ಎಲ್ಲ ನೀನೇ ಎಲ್ಲ ಒಂದಿಷ್ಟು ಉದ್ರ ಜಾಸ್ತಿ ಭತ್ತ ಉದ್ರಸಿರ್ಬೇಕು ಅಲ್ಲೇ, ಒಂದ್ರಲ್ಲಿ ಹಂಗ ಅಷ್ಟೊಂದು ಹೊಡಿತವೆ.
ಏ ಅಂಜನಾ, ನಾವು ತಂದಿದ್ದೆ ಎರಡ್ ಸೇರ್ ಭತ್ತ ಏನೋ, ಎರಡ್ ಸೇರ್ ಭತ್ತದಲ್ಲಿ ನಾವ್ ಹಿಂಗ್ ಉದ್ರಿಸಿದ್ರೆ ಎರಡ್ ಲೈನಿಗೆ ಆಗವು.
ಹಾ. ಹ್ಮ್. ಹ್ಮ್. ಹ್ಮ್.
ನಾವು ನೋಡು ಇಷ್ಟು ಪೂರ್ತಿ ಹಾಕಿದ್ದು, ನೀನ್ ಹೇಳ್ತೀಯ ಪೂರ್ತಿ ಉದುರಿಸಿದ್ದೆ ಅಂತ.
ಹಾ.
ನೋಡಪ್ಪ, ಇದೊಂದೇ ತಂಡೆ ಅಲ್ಲ ನೋಡು, ಆ ತಂಡೆ ನೋಡು, ಆಮೇಲಿಂದ ನೋಡು ಈ ಏಕ ತಂಡೆಲುವ ಎಲ್ಲ ಜಾಸ್ತಿ ಜಾಸ್ತಿ ಹೊಡೆದೇವು, ಹದಿನೈದು ಹದಿಮೂರು ಹಂಗೆ.
ಹ್ಮ್. ಹಾ. ಸ್ವಾಮಣ್ಣ, ನಿನ್ನೆ ನೀನು ಹೇಳ್ದಲ್ಲ, ಈ ಒಂದೇ ಒಂದ್ ಭತ್ತ ಹಾಕಿ ಇಷ್ಟೊಂದು ತೆಂಡೆ ಹೊಡೆದವೆ, ನನಗೆ ಇದು ಹೆಂಗ್ ಹೊಡಿತು ಅಂತ ಇದು ಅಂತ.
ಏನಂಜನ? ಹಾ ಹಾ.
ಅದಕ್ಕೆ ನಾ ಈಗ ಜಾಸ್ತಿ ಯೋಚನೆ ಮಾಡೋದ್ ಬೇಡ, ನಾವು ಹೆಂಗಿದ್ರು ಅಲ್ಲಿ ಬೇರವೆ ಆಗೋದ್ಬಿಟ್ಟು ನೋಡೋಣ ಬಾ.
ಹ್ಞೂ ಕಣ ಅಂಜನ, ಇದು ಒಳ್ಳೆ ಐಡಿಯಾ, ಬಾರ ನೋಡೋಣ.
ತೆಗೆದ್ರೆ. ಹಾ.
ಅಂಜನಾ, ಒಂದೇ ಭತ್ತ ಇರಂಗ ಐತ್ ಕಣೋ, ನೋಡಲ್ಲ ಬೇರೆಲ್ಲ ಗುಡ್ಗೆ ಅವೆ.
ಏ ಹೆಂಗ್ ಹೇಳ್ತಿ ತಡಿ ಸ್ವಾಮಣ್ಣ, ಒಂದ್ಸತಿ ತೊಳೆದ್ಬಿಟ್ಟು ನೋಡೋಣ.
ಆಯ್ತು.
ಅಣ್ಣ, ಇವು ನಿಜವಾಗ್ಲೂ ಎಲ್ಡೆ ಕಾಣ ಇರೋದು ಇವು. ಸರಿ, ಇದೊಂದ್ಸತಿ ಬಿತ್ತು ಅಣ್ಣ, ಇದ್ರಲ್ಲಿ ಏನ್ರ ಅವೇನೋ.
ಇಲ್ಲ ಕಣ ಅಂಜನಾ, ಇದು ಒಂದೇ ಬಡ್ಡೆ ನೋಡೋ, ಇದ್ರಲ್ಲೇ ಏಳೆಂಟು ತೆಂಡೆ ಹೊಡೆದೈತೆ.
ಸ್ವಾಮಣ್ಣ, ಇಲ್ಲಿ ಎಷ್ಟು ತೆಂಡೆ ಹೊಡೆದವೆ ಅಂತ ಹೆಂಗ್ ಕಂಡಿಡಿಯೋದು?
ಇದಕ್ಕೆಲ್ಲ ಅಂಜನಾ ಸೈಯದ್ ಗನಿಕ್ ಅವ್ರಿಗೆ ಫೋನ್ ಮಾಡಿ ಕೇಳ್ಬೇಕಣ.
ಹಾ, ಬರುತ್ತೆ. ನೀವು ಜಾಸ್ತಿ ಎಷ್ಟು ಗ್ಯಾಪ್ ಕೊಡ್ತೀವಿ ಅಷ್ಟು ಜಾಸ್ತಿ ಬರ್ತವೆ. ಹೌದು ಹೌದು. ಆಮೇಲೆ ಅಲ್ಲಿ ಭೂಮಿಯ ಫಲವತ್ತತೆ ಮೇಲೂ ಡಿಪೆಂಡ್ ಆಗುತ್ತೆ. ಭೂಮಿ ಭೂಮಿ ಫಲವತ್ತತೆ ಇದ್ರೆ ಚೆನ್ನಾಗ್ ಬರ್ತದೆ. ಅಲ್ಲ, ನಲ್ವತ್ತೈವತ್ತು ತನಕನೂ ಬರ್ತವೆ. ಹಾ, ನಾವು ಎಷ್ಟು ಗ್ಯಾಪ್ ಕೊಡ್ತೀವಿ ಅಷ್ಟು ಜಾಸ್ತಿ ಆಗ್ತದೆ. ಗ್ಯಾಪ್ ಜಾಸ್ತಿ ಕೊಟ್ಟು ಮತ್ತೆ ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಆಗುತ್ತೆ. ಏ, ಅಲ್ಲಿ ಏನು ಸಾಯಿಲ್ ಕಂಡೀಷನ್ಸ್ ಏನಿರುತ್ತಲ್ಲ, ಆ ಭೂಮಿ ಫಲವತ್ತತೆ ಜಾಸ್ತಿ ಇದ್ರೆ ಇನ್ನ ಜಾಸ್ತಿ ಬರುತ್ತೆ. ಹ್ಮ್ ಈಗ ನಮ್ಮ ಒಂದು ಒಂದು ಎರಡು ಬಂದಿರೋ ಕಡೆ ಭೂಮಿ ಫಲವತ್ತತೆ ಚೆನ್ನಾಗಿಲ್ಲ ಅಲ್ಲಿ, ಆ ರೀತಿಯಾಗಿ ಅದು ಕಡಿಮೆ ಬಂದಿರ್ತದೆ. ಭೂಮಿ ಚೆನ್ನಾಗಿರೋ ಕಡೆ ಜಾಸ್ತಿ ಬರ್ತದೆ.
ಭತ್ತ ಕುಯ್ದು ಒಂದೇ ಒಂದ್ ಚೂರ್ ಸಾಕಾಗಿಲ್ಲ ಕಣ.
ಅಯ್ಯೋ ಅಂಜನಾ, ನೀನ್ ಹಿಂಗಂತೀಯ ಅಂಜನಾ, ಯಶು ಹೇಳ್ದಂಗೆ ಏನಾರ ಮಾಡಿದ್ರೆ ಸಾಕಾಗದೇನು, ಎಲ್ಲ ಓಡೇ ಬಿಡೋರು ಹುಡುಗರು.
ಹಾ. ಹಾ. ಅವನೇನ್ ಹೇಳಿದ್ದ?
ಬರ್ರಕ್ಕ, ನಾನು ಇಲ್ವಾ ತೋರ್ಸ್ಕೊಡ್ತೀನಿ ಬರ್ರಕ್ಕ. ನಡಿಯಪ್ಪ. ಕೋ ಅದೇನ್ ಮಹಾ ಇದೇನಕ್ಕ, ಬರಕ್ಕ ಇಲ್ಲಿ ನೋಡಕ್ಕ. ಇದಿರ್ತನಕ ಹಿಂಗ್ ಕಿತ್ಕೊಳೋದು, ಒಂದ್ ಡಬ್ಕ ಹಾಕೊಳೋದು, ಹಿಂಗ್ ಕಿತ್ಕೊಳೋದು, ಒಂದ್ ಡಬ್ಕ ಹಾಕೊಳಕ್ ಕಣಕ್ಕ.
ಇಷ್ಟನೇನೆ ಯಶು, ನಾನೆಲ್ಲವ ಕೊಚ್ಕೊಂಡ್ ಹೋಗೋದ್ ಹಂಗೆ ಅನ್ಕೊಂಡಿದ್ದೆ.
ಕೋ ಕೊಚ್ಕೊಂಡ್ ಹೋದ್ರೆ ಎಲ್ಲ ಕಿತ್ತಾಡಲ್ವೇನಕ್ಕ ಅವು? ಯಪ್ಪಾ ಭಾರತಿ, ಇವನ್ನೆಲ್ಲ ಯಾವಾಗ್ಲೇ ಬಿಡ್ಸೋದು?
ಚೈತ್ರ, ಅವ್ನು ನಿಮಗೆ ಗೊತ್ತಿಲ್ಲ ಅಂತ ಹೇಳ್ದ, ನೀವು ಕಿವಿ ಚೆಂಡು ಹೂವ ಮುಡ್ಕಂಡ್ರಿ. ಇಷ್ಟೆಲ್ಲ ಬಿಡಿಸ್ಬೇಕು ಅಂದ್ರೆ ಒಂದ್ ವರ್ಷ ಆದ್ರೂ ಆಗಲ್ವಲ್ಲ ಚೈತ್ರ. ಭತ್ತ ಕುಯ್ಯೋದ್ ಹೆಂಗ್ ಗೊತ್ತಾ? ಭತ್ತನ ನೋಡು, ಹಿಂಗ್ ಕುಡ್ಲು ತಗೊಂಡ್ ಕುಯ್ದು ಅರಿ ಹಾಕ್ಬೇಕು.
ಈ ಮೊನ್ನೆಲ್ಲ ಭತ್ತ ಕುಯ್ದು ಬಡ್ದ್ವಲ್ಲ, ಎಷ್ಟಾದ್ ಸ್ವಾಮಿ ಅಣ್ಣ ಅವೆಲ್ಲ ಭತ್ತ?
ಅಂಜನಾ, ಗಟ್ಟಿ ಭತ್ತ ಒಂದ್ ಮೂವತ್ ನಾ ಮೂವತ್ ನಲ್ವತ್ತು ಸೇರ್ ಆಯೋ ಕಣೋ.
ಅಷ್ಟೇ?
ಹ್ಞೂ.
ಮತ್ತೀಗ ಅಷ್ಟೇ ಎಷ್ಟು ಭತ್ತ ತಗೊಂಡು ಏನ್ ಮಾಡ್ತಿ ಸ್ವಾಮಿ ಅಣ್ಣ?
ಈಗ ನಮ್ಮ ಉದ್ದೇಶ ಏನ್ ಗೊತ್ತೇನೋ ಅಂಜನ ಇದ್ದಿದ್ದು, ಈ ಸತಿ ಬೆಳ್ದಿರೋದ್ನೆಲ್ಲ ಬೀ ಬೀ- ಬೀಜಕ್ಕೆ ಕೊಡ್ಬೇಕು ಅಂತ.
ಹಾ. ಹಾ.
ಒಂದಿಬ್ರು ಮೂವರು ಆಸಕ್ತಿಯಿಂದ ಕೇಳಾರ ಅಂಜನ, ಬೀಜ ಬೇಕು ಅಂತ.
ಹಾ.
ಈಗ ಅವ್ರಿಗೆ ಕೊಡ್ತೀವಿ. ಈಗ ಅದೇ ತರ ಈಗ ನಾವು ಒಬ್ರು ಬೆಳೆದ್ರೆ ಎಲಿ ಹೆಗ್ಣ ತಿಂತವೆ.
ಹಾ.
ಈಗ ನಮ್ ಸುತ್ತಮುತ್ತ ಇರೋರು ಎಲ್ಲ ಬೆಳೆದ್ರೆ ಅವು ತಾನೇ ಎಷ್ಟ್ ತಾನೇ ತಿಂತವೆ? ಅವ ನಮಗೆ ಭತ್ತನೂ ಜಾಸ್ತಿ ಸಿಗ್ತಾವಲ್ವಾ?
ಹ್ಮ್.
ಈಗ ಕೇಳಿರೋ ಆಸಕ್ತಿಯಿಂದ ನಿಂಗೆ ಪರಿಚಯ ಮಾಡ್ಕೊಡ್ತೀನಿ ಬಾರಪ್ಪ.
ಎಲ್ಲ ನಾವು ತಿಂದಿದ್ದೀವಿ. ನನಗಾಗಲೇ ಅರವತ್ತೈದು ವರ್ಷ. ನಾವು ನಮ್ಮ ತಂದೆ ಬೆಳೀತಿದ್ರಾಗ, ಈಗ ಎಲ್ಲೂ ಸಿಗೋದು ಇಲ್ಲ. ಆ ಉದ್ದೇಶಕ್ಕೋಸ್ಕರ ನಾನು ಅದನ್ನು ಇಷ್ಟಪಡ್ತೀನಿ. ಅದಷ್ಟು ಟೇಸ್ಟ್ ಇರ್ತದೆ ಅಕ್ಕಿ ಅದು. ಅನ್ನ ಮಾಡೋದೇ ಬೇಡ, ಅದನ್ನು ಎಷ್ಟು ಸಾಂಬಾರೇ ಬೇಡ, ಅಷ್ಟು ಪವರ್ ಇರ್ತದೆ ಆ ಅನ್ನ. ಆ ಉದ್ದೇಶಕ್ಕೋಸ್ಕರ ಜನ ಇಷ್ಟಪಡ್ತಾರೆ. ಅದು ಸಿಗ್ತಾ ಇರೋದೇ ಅಪರೂಪ. ಏನೋ ಪುಣ್ಯ ಒಟ್ಟಿನಲ್ಲಿ ನಮಗಂತೂ ಅದು ನೀವು ಕೊಡ್ತೀನಿ ಅಂದಿದ್ದು ನನಗೆ ತುಂಬ ಸಂತೋಷ ಆಯಿತು.
ನೀವು ಬೆಳೆದಿವಲ್ಲ, ಅದನ್ನ ಅಡಿಕೆ ಸಿಪ್ಪೆ ಗೊಬ್ಬರ ಹಾಕಿ ಬೆಳೆದಿದ್ದು.
ಹಾಂ,
ನೀವು ಸ್ವಲ್ಪ ಈ ವರ್ಷ ಅಂದ್ರೆ ಅದೇ ರೀತಿ ಪ್ರಯತ್ನ ಪಟ್ಟರೆ ತುಂಬಾ ಒಳ್ಳೇದು.
ಪ್ರಯತ್ನ ಪಡ್ತೀನಿ. ಈಗ ನಿಮ್ಗೆ ನೀವು ಹೇಳಿದ್ಮೇಲೆ ಈಗ ಅಡಿಕೆ ಸಿಪ್ಪೆಗಳೆಲ್ಲ ರೋಡ್ ರೋಡಿಗೆ ತಗೊಂಡು ಸುರಿತಾ ಇದ್ದಾರೆ.
ಹಾ. ಹಾ.
ಅದನ್ನು ನೀವು ಅದನ್ನು ಉಪಯೋಗ ಬರುತ್ತೆ ಅಂತ ನೀವು ಹೇಳಿದ್ರಿ.
ಹ್ಮ್.
ಅದನ್ನು ಹಾಕ್ಬಿಟ್ಟು ಪ್ರಯತ್ನ ಪಟ್ಟು ಮಾಡ್ತೀನಿ, ತಪ್ಪೇನಿಲ್ಲ.
ಏನ್ ಸ್ವಾಮಿ ಹಂಗ್ ನೋಡ್ತಾ ಇದೀಯಾ?
ಓ ಅಂಜನಾ, ಕೆರೆ ತುಂಬಿತ್ತಲ್ವೋ, ಕೆರೆ ನೋಡ್ತಾ ಇದ್ದೀನಿ.
ಏನೇ ಅಂದ್ರು ಸ್ವಾಮಿಣ್ಣ, ಈ ಸತಿ ನಾವು ಭತ್ತ ಕುಯ್ದ್ವಲ್ಲ, ಭತ್ತ ನಾವು ಬೆಳಿತೀವಿ ಅಂತ ಹೇಳಿ ಬೆಳೆದಿದ್ದು ಆಯ್ತು, ಕುಯ್ದಿದ್ದು ಆಯ್ತು, ಈ ಬೀಜಕ್ಕೆ ಮಾಡ್ತೀವಿ ಅಂತ ಹೇಳಿ ಬೀಜ ಮಾಡಿದ್ದು ಆಯ್ತು, ಜನಗಳು ಪ- ಭತ್ತ ದಡ್ಡಿ ಭತ್ತ ಬೆಳೀರಿ ಅಂತ ಪ್ರಚಾರ ಮಾಡಿದ್ದು ಆಯ್ತು, ನಾವು ನಾವು ಬೆಳಿತೀವಿ ಅಂತ ಹೇಳಿದ್ದು ಆಯ್ತು ಸ್ವಾಮಿ ಅಣ್ಣ.
ಹಾ.
ಏನೇ ಅಂದ್ರು ಈ ಸತಿ ಭಾಳ ಖುಷಿ ಆಯ್ತು.
ಅಯ್ಯೋ ಅಂಜನಾ, ಈ ಖುಷಿ ಒಂದ್ ಕಡೆಲಿ, ಎಲ್ಲ ಗದ್ದೆ ಎಲ್ಲ ಕುಯ್ದಾದ್ಮೇಲೆ ನಮ್ ಬಳಗದ ಮಕ್ಳು ಎಷ್ಟ್ ಖುಷಿಯಾಗಿದ್ದೋ ಗೊತ್ತೇನೋ?
ಕುಯ್ಯೋದಾಗ ನಾನು ಇದ್ನ ಸ್ವಾಮಿ ಅಣ್ಣ, ಏನ್ ಖುಷಿ ಆಗಿದ್ರು?
ಅಯ್ಯೋ ಅಂಜನಾ, ನೀನ್ ಕುಯ್ದಾದ್ಮೇಲೆ ಹೋದಲ್ವಾ, ಆಮೇಲಿಂದ ನೋಡ್ಬೇಕು ನೀನು.
ಹಾ.
ಭತ್ತ ಕುಯ್ದಾದ್ಮೇಲೆ ಹಿಂಗ್ ಕಂತೆ ಕಟ್ಕೊಂಡು ಒಂತಕ್ಕೆ ಒತ್ತಾಕಂಡ್ವಾ, ಎಲ್ಲರಿಗೂ ಹೊಟ್ಟೆಸ್ತಿತ್ತು ಅಂತ ಒಂತ ಕೂಕೊಂಡು ತಿಂಡಿ ತಿಂದು, ಭತ್ತನ ಒಂದ್ ತುಂಡು ಹಾಕೊಂಡು ಎಲ್ಲ ಬಡ್ದು ಬಡ್ದು ಒಂತವ ರಾಶಿ ಮಾಡಿದ್ದು. ಅದನ್ನ ಎತ್ತಿಕ್ಕಾದ್ಮೇಲೆ ಇನ್ನ ಹುಲ್ಲಿತ್ತಲ್ವ, ಹುಲ್ಲೆಲ್ಲ ಹಾಕೊಂಬಿಟ್ಟು ಅದ್ರ ಮ್ಯಾಲ ಕಬಡ್ಡಿ ಆಡಿರೋ ಅಂಜನ ಹುಲ್ ಮೇಲೆ ಯಾಕೆ ಹೇಳ್ತೀಯ.